ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Dasara ಹಿಂದೂಗಳ ಮುಖ್ಯ ಹಬ್ಬ. ಆಶ್ವಯುಜ ಶುದ್ಧ ಪಾಡ್ಯಮಿಯಿಂದ ನವಮಿಯವರೆಗೆ 9 ದಿನಗಳು ದೇವಿ ನವರಾತ್ರಿ ಮತ್ತು 10ನೇ ದಿನ ವಿಜಯದಶಮಿ ಸೇರಿ ದಸರಾ ಎಂದು ಕರೆಯಲಾಗುತ್ತದೆ. ಇದು ಮುಖ್ಯವಾಗಿ ಶಕ್ತಿ ಆರಾಧನೆಗೆ ಪ್ರಾಮುಖ್ಯತೆ ನೀಡುವ ಹಬ್ಬ. ಕೆಲವರು ಈ ಹಬ್ಬದ ಮೊದಲ 3 ದಿನ ಪಾರ್ವತಿ ದೇವಿಗೆ, ನಂತರ 3 ದಿನ ಲಕ್ಷ್ಮೀ ದೇವಿಗೆ, ನಂತರ 3 ದಿನ ಸರಸ್ವತಿ ದೇವಿಗೆ ಪೂಜೆಗಳನ್ನು ನಡೆಸುತ್ತಾರೆ. ಮುಖ್ಯವಾಗಿ ಇದನ್ನು ಆಚರಿಸುತ್ತಾರೆ. ಬೊಂಬೆಗಳು ಇಡುವುದು ಒಂದು ಸಂಪ್ರದಾಯ. ದೇವಾಲಯಗಳಲ್ಲಿ ತಾಯಿಗೆ ಪ್ರತಿದಿನವೂ ಒಂದೊಂದು ಅಲಂಕಾರ ಮಾಡುತ್ತಾರೆ. 10ನೇ ದಿನ ಶಮಿ ಪೂಜೆ ಇರುತ್ತದೆ. ಅಕ್ಟೋಬರ್ 2ರಂದು ದಸರಾ ಹಬ್ಬ. ಈ ದಸರಾ ಹಬ್ಬದೊಳಗೆ ಗೋವಿಗೆ ಈ ಒಂದನ್ನು ತಿನ್ನಿಸಿದರೆ ತ್ರಿಮೂರ್ತಿಗಳ ದೇವರುಗಳ ಆಶೀರ್ವಾದದ ಜೊತೆಗೆ ಆರ್ಥಿಕ ಸಮಸ್ಯೆಗಳು, ಎಲ್ಲ ಪಾಪಗಳು ದೂರವಾಗಿ ಕೋಟಿ ಪಟ್ಟು ಪುಣ್ಯ ಸಿಗುತ್ತದೆ. ವಿಜಯದಶಮಿಯ ದಿನ ಗೋವಿಗೆ ಏನು ತಿನ್ನಿಸಿದರೆ ಸಕಲ ಸಂಪತ್ತುಗಳು ಲಭಿಸುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಇಂದು ಯಾರಾದರೂ ಈ ದಸರಾ ಕಥೆಯನ್ನು ಕೇಳಿದರೆ ಅವರಿಗೆ ದುರ್ಗಾ ಮಾತೆಯ ದಿವ್ಯ ಆಶೀರ್ವಾದ ಲಭಿಸುತ್ತದೆ. ದಸರಾ ಒಳಗೆ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಅದೃಷ್ಟವಂತರು ಮಾತ್ರ ಈ ಕಥೆಯನ್ನು ಕೇಳುತ್ತಿದ್ದಾರೆ. ದಸರಾ ಒಳಗೆ ಯಾವ ಕಥೆಯನ್ನು ಕೇಳಿದರೆ ನಮ್ಮ ಅದೃಷ್ಟ ಬದಲಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹಿಂದೆ ರತ್ನಪುರಿ ಎಂಬ ಸುಂದರವಾದ ರಾಜ್ಯವಿತ್ತು. ಆ ರಾಜ್ಯವನ್ನು ವಿಜಯಸಿಂಹ ಎಂಬ ರಾಜ ಧರ್ಮಬದ್ಧವಾಗಿ ಆಳುತ್ತಿದ್ದರು. ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಭಕ್ತಿ ಶ್ರದ್ಧೆಯಿಂದ ಬದುಕುತ್ತಿದ್ದರು. ಆ ರಾಜ್ಯದಲ್ಲಿ ದಸರಾ ನವರಾತ್ರಿಗಳು ಅತ್ಯಂತ ವೈಭವದಿಂದ ನಡೆಯುತ್ತಿದ್ದವು. 9 ದಿನಗಳ ಕಾಲ ಊರೆಲ್ಲ ಹಬ್ಬದ ವಾತಾವರಣದಲ್ಲಿ ಮುಳುಗಿರುತ್ತಿತ್ತು. ದುರ್ಗಾ ಮಾತೆಯ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಪ್ರತಿದಿನ ಪೂಜೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದರು. ಅದೇ ರಾಜ್ಯದ ಕಾಳಿಕಾಪುರ ಎಂಬ ಗ್ರಾಮದಲ್ಲಿ ಲಲಿತಾ ಎಂಬ 10 ವರ್ಷದ ಬಾಲಕಿ ಇದ್ದರು. ಆಕೆಯ ವಯಸ್ಸು ಚಿಕ್ಕದಾದರೂ ಆಕೆಯ ಭಕ್ತಿ ಬಹಳ ದೊಡ್ಡದು. ಆ ಬಾಲಕಿ ಪ್ರತಿದಿನ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ತನ್ನ ಚಿಕ್ಕ ಕೈಗಳಿಂದ ಹೂಗಳನ್ನು ಕಿತ್ತು ತಂದು ತಾಯಿಗೆ ಅರ್ಪಿಸಿ ಮನಸ್ಸಿನಲ್ಲಿ ತಾಯಿಯನ್ನು ಪ್ರಾರ್ಥಿಸುತ್ತಿದ್ದರು. ಆ ಬಾಲಕಿಯ ಶುದ್ಧ ಭಕ್ತಿಗೆ ಗ್ರಾಮಸ್ಥರೆಲ್ಲರೂ ಮೆಚ್ಚುತ್ತಿದ್ದರು.
ದಸರಾ ಉತ್ಸವಗಳು ಪ್ರಾರಂಭವಾದವು. ರತ್ನಪುರಿ ರಾಜ್ಯವೆಲ್ಲ ದೀಪಗಳ ಬೆಳಕಿನಿಂದ, ಭಕ್ತಿಗೀತೆಗಳಿಂದ ತುಂಬಿ ಹೋಗಿತ್ತು. ಎಲ್ಲರೂ ಆನಂದದಿಂದ ಇದ್ದಾಗ ಒಂದು ಪ್ರಳಯ ಸಮೀಪಿಸಿತು. ರಾಜ್ಯದ ಉತ್ತರದಲ್ಲಿರುವ ಪಾತಾಳ ಸರೋವರದಿಂದ ಮೊಸಳೆಯ ಮುಖ, ಮಾನವ ದೇಹಗಳನ್ನು ಹೊಂದಿದ ಭೀಕರ ರಾಕ್ಷಸರು ಹುಟ್ಟಿಕೊಂಡರು. ಅವರ ನಾಯಕನ ಹೆಸರು ಮಖ ರಾಕ್ಷಸ. ಅವರಿಗೆ ಮನುಷ್ಯರ ಸಂತೋಷವನ್ನು ನೋಡಿದರೆ ಹೊಟ್ಟೆ ಉರಿಯುತ್ತಿತ್ತು. ದಸರಾ ಉತ್ಸವಗಳ ವೈಭವವನ್ನು ಕಂಡು ಸಹಿಸಲಾಗದೆ ತನ್ನ ರಾಕ್ಷಸ ಸೈನ್ಯದೊಂದಿಗೆ ರತ್ನಪುರಿ ರಾಜ್ಯದ ಮೇಲೆ ದಾಳಿ ಮಾಡಿದರು. ಆ ರಾಕ್ಷಸರು ಗ್ರಾಮಗಳನ್ನೆಲ್ಲ ನಾಶ ಮಾಡತೊಡಗಿದರು. ಮನೆಗಳನ್ನು ಕೆಡವಿ ಹಬ್ಬಕ್ಕಾಗಿ ಹಾಕಿದ ಮಂಟಪಗಳನ್ನು ಧ್ವಂಸ ಮಾಡಿದರು. ಅವರ ಭಯಂಕರ ರೂಪಗಳನ್ನು, ಕೂಗುಗಳನ್ನು ನೋಡಿ ಜನ ಭಯದಿಂದ ಓಡಿದರು. ರಾಜ ವಿಜಯಸಿಂಹ ಸೈನ್ಯವು ವೀರಾವೇಶದಿಂದ ಹೋರಾಡಿದರೂ ಆ ರಾಕ್ಷಸರ ಮಾಯಾ ಶಕ್ತಿಗಳ ಮುಂದೆ ನಿಲ್ಲಲಾಗಲಿಲ್ಲ. ರಾಜ್ಯವೆಲ್ಲ ರೋದನೆ, ಭಯದಿಂದ ತುಂಬಿ ಹೋಯಿತು. ದಸರಾ ಉತ್ಸವಗಳು ನಿಂತು ಹೋಗಿ ಎಲ್ಲೆಡೆ ಭಯಾನಕ ವಾತಾವರಣ ನೆಲೆಸಿತು. ರಾಜ ವಿಜಯಸಿಂಹ ತನ್ನ ಸೋಲನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗದೆ ಕಣ್ಣೀರಿನಿಂದ ದುರ್ಗಾ ಮಾತೆಯನ್ನು ಪ್ರಾರ್ಥಿಸಿದರು. ಅಮ್ಮ ಜಗದಾಂಬ, ನಿನ್ನ ಮಕ್ಕಳು ಇಷ್ಟು ಕಷ್ಟದಲ್ಲಿದ್ದರೆ ನೀನು ನೋಡಲಾರೆಯಾ? ನಮ್ಮನ್ನು ಆ ರಾಕ್ಷಸರಿಂದ ಕಾಪಾಡಮ್ಮ ಎಂದು ಬೇಡಿಕೊಂಡರು. ಎಲ್ಲರೂ ಭಯದಿಂದ ನಡುಗುತ್ತಿದ್ದಾಗ ಆ ಚಿಕ್ಕ ಬಾಲಕಿ ಲಲಿತಾ ಮಾತ್ರ ಕಾಳಿಕಾಪುರದ ದೇವಸ್ಥಾನದಲ್ಲಿ ದುರ್ಗಮ್ಮನ ವಿಗ್ರಹದ ಮುಂದೆ ಕುಳಿತು ಧೈರ್ಯವಾಗಿ ಕಣ್ಣು ಮುಚ್ಚಿ ಹೀಗೆ ಪ್ರಾರ್ಥಿಸಿದರು. ಅಮ್ಮ ದುರ್ಗಮ್ಮ, ನೀನು ದುಷ್ಟರನ್ನು ಸಂಹರಿಸುವವರಲ್ಲವೇ? ಈ ರಾಕ್ಷಸರಿಂದ ನಮ್ಮನ್ನು ಕಾಪಾಡು ತಾಯಿ ಎಂದು ತನ್ನ ಚಿಕ್ಕ ಹೃದಯದಿಂದ ಬೇಡಿಕೊಂಡರು. ಆ ಪುಟ್ಟ ಬಾಲಕಿಯ ಶುದ್ಧ ಪ್ರಾರ್ಥನೆಗೆ ಜಗನ್ಮಾತೆ ಕರಗಿದರು. ಅಕಸ್ಮಾತ್ತಾಗಿ ದೇವಸ್ಥಾನದ ಗಂಟೆಗಳು ತಾವಾಗಿಯೇ ಮೊಳಗಿದವು. ತಾಯಿಯ ವಿಗ್ರಹದಿಂದ ಒಂದು ದಿವ್ಯವಾದ ಕಾಂತಿಯ ಕಿರಣ ಹೊರಬಂದು ಲಲಿತೆಯ ದೇಹದ ಮೇಲೆ ಬಿತ್ತು. ಅದೇ ಸಮಯದಲ್ಲಿ ಎಲ್ಲಿಂದಲೋ ಒಂದು ಅದ್ಭುತವಾದ ಹಸಿರು ಗಿಣಿ ಹಾರಿ ಬಂದು ಆಕೆಯ ಮುಂದೆ ನಿಂತಿತು. ಆ ಗಿಣಿ ಸಾಮಾನ್ಯವಾದದ್ದಲ್ಲ. ಅದರ ರೆಕ್ಕೆಗಳು ಕಾಮನಬಿಲ್ಲಿನ ಬಣ್ಣದಲ್ಲಿ ಹೊಳೆಯುತ್ತಿದ್ದವು. ಆ ಗಿಣಿ ಮನುಷ್ಯ ಭಾಷೆಯಲ್ಲಿ ಹೀಗೆ ಹೇಳಿತು: ಲಲಿತಾ, ಭಯ ಪಡಬೇಡ. ತಾಯಿ ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದಾರೆ. ಈ ರಾಕ್ಷಸರನ್ನು ಕೊಲ್ಲುವ ಶಕ್ತಿಯನ್ನು ನಿನಗೆ ನೀಡಿದ್ದಾರೆ. ನನ್ನ ಬೆನ್ನಿನ ಮೇಲೆ ಏರು, ನಿನ್ನನ್ನು ಆಕಾಶಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿತು.
ಲಲಿತಾ ಆಶ್ಚರ್ಯಗೊಂಡರೂ ತಾಯಿಯ ಮೇಲಿನ ನಂಬಿಕೆಯಿಂದ ಆ ಗಿಣಿಯ ಬೆನ್ನಿನ ಮೇಲೆ ಕುಳಿತರು. ತಕ್ಷಣವೇ ಆ ಗಿಣಿ ಆಕಾಶದಲ್ಲಿ ದೊಡ್ಡದಾಗಿ ಹಾರಿ ರೆಕ್ಕೆಗಳನ್ನು ಬಡಿಯುತ್ತಾ ಗಾಳಿಯಲ್ಲಿ ಮೇಲೇರಿತು. ಲಲಿತಾ ಆಕಾಶದಲ್ಲಿ ಗಿಣಿಯ ಮೇಲೆ ಪ್ರಯಾಣಿಸುತ್ತಾ ರಾಕ್ಷಸರಿರುವ ಸ್ಥಳಕ್ಕೆ ಹೊರಟರು. ಈ ಅದ್ಭುತವನ್ನು ಕಂಡ ಗ್ರಾಮಸ್ಥರು ಆಶ್ಚರ್ಯಗೊಂಡು ಜೈ ದುರ್ಗಾ ಮಾತಾ, ಜೈ ಬಾಲಶಕ್ತಿ ಎಂದು ಘೋಷಣೆಗಳನ್ನು ಕೂಗಿದರು. ಆಕಾಶದಲ್ಲಿ ಗಿಣಿಯ ಮೇಲೆ ಪ್ರಯಾಣಿಸುತ್ತಿದ್ದ ಲಲಿತಾ ಮಖರಾಕ್ಷಸನಿದ್ದ ಸ್ಥಳವನ್ನು ತಲುಪಿದರು. ಆಕೆಯನ್ನು ನೋಡಿದ ಮಖರಾಕ್ಷಸರು, ಓಹೋ, ಈ ಪುಟ್ಟ ಹುಡುಗಿ ನನ್ನನ್ನು ತಡೆಯಲು ಬಂದಿದ್ದಾರೆ ಎಂದು ಅಟ್ಟಹಾಸ ಮಾಡಿದರು. ಲಲಿತಾ ಕಣ್ಣು ಮುಚ್ಚಿ ದುರ್ಗಾ ಮಾತೆಯನ್ನು ಧ್ಯಾನಿಸಿದರು. ಆಕೆಯ ಕೈಯಲ್ಲಿ ಒಂದು ಚಿಕ್ಕ ತ್ರಿಶೂಲ ಪ್ರತ್ಯಕ್ಷವಾಯಿತು. ಆಕೆ ಜೈ ಭವಾನಿ ಎಂದು ಜೋರಾಗಿ ಕೂಗಿದರು. ಆ ಘೋಷಣೆಗೆ ಆಕಾಶವೇ ನಡುಗಿತು. ರಾಕ್ಷಸರ ಹೃದಯಗಳು ನಿಂತು ಹೋದಂತಾಯಿತು. ಲಲಿತಾ ತನ್ನ ಕೈಯಲ್ಲಿದ್ದ ತ್ರಿಶೂಲವನ್ನು ಮಖ ರಾಕ್ಷಸನ ಮೇಲೆ ಪ್ರಯೋಗಿಸಿದರು. ಆ ಚಿಕ್ಕ ತ್ರಿಶೂಲದಿಂದ ಸಾವಿರಾರು ಅಗ್ನಿ ಕಣಗಳು ಹುಟ್ಟಿ ರಾಕ್ಷಸ ಸೈನ್ಯವನ್ನು ಸುಟ್ಟು ಹಾಕಿದವು. ಮಖ ರಾಕ್ಷಸನು ಕೋಪದಿಂದ ತನ್ನ ಗದೆಯನ್ನು ಲಲಿತೆಯ ಮೇಲೆ ಎಸೆದ. ಆದರೆ ಆ ಗಿಣಿ ತಪ್ಪಿಸಿಕೊಂಡು ಲಲಿತಾ ದುರ್ಗಾ ಮಾತೆಯ ಶಕ್ತಿಯಿಂದ ಮಖರಾಕ್ಷಸನೊಂದಿಗೆ ಹೋರಾಡಿ ಕೊನೆಗೆ ತನ್ನ ತ್ರಿಶೂಲದಿಂದ ಅವನನ್ನು ಸಂಹರಿಸಿದರು. ಮಖ ರಾಕ್ಷಸನು ನೆಲಕ್ಕೆ ಉರುಳುತ್ತಿದ್ದಂತೆ ಉಳಿದ ರಾಕ್ಷಸರೆಲ್ಲರೂ ಭಯದಿಂದ ಪಾತಾಳ ಸರೋವರಕ್ಕೆ ಓಡಿಹೋದರು. ಆಕಾಶವು ನಿರ್ಮಲವಾಯಿತು. ಲಲಿತಾ ತನ್ನ ಗ್ರಾಮಕ್ಕೆ ಹಿಂದಿರುಗಿದರು. ಗಿಣಿಯು ಸಾಮಾನ್ಯ ರೂಪಕ್ಕೆ ಮರಳಿ ತಾಯಿಯ ದೇವಸ್ಥಾನಕ್ಕೆ ಹೋಗಿ ಮಾಯವಾಯಿತು. ವಿಜಯ ಸಾಧಿಸಿದ ರಾಜ ವಿಜಯಸಿಂಹ ಮತ್ತು ಪ್ರಜೆಗಳೆಲ್ಲರೂ ಕಾಳಿಕಾಪುರಕ್ಕೆ ತಲುಪಿದರು. ಚಿಕ್ಕ ಬಾಲಕಿ ಲಲಿತೆಯ ರೂಪದಲ್ಲಿ ತಮ್ಮನ್ನು ಕಾಪಾಡಿದ್ದು ಸಾಕ್ಷಾತ್ ಆ ಜಗನ್ಮಾತೆಯೇ ಎಂದು ಎಲ್ಲರೂ ತಿಳಿದುಕೊಂಡರು. ರಾಜ ವಿಜಯಸಿಂಹ ಲಲಿತೆಯ ಪಾದಗಳಿಗೆ ನಮಸ್ಕರಿಸಿ ಆಕೆಯನ್ನು ಬಾಲಶಕ್ತಿ ಎಂದು ಕೀರ್ತಿಸಿದರು. ಆ ದಿನದಿಂದ ರತ್ನಪುರಿ ರಾಜ್ಯದಲ್ಲಿ ದಸರಾ ಉತ್ಸವಗಳನ್ನು ಮತ್ತಷ್ಟು ಭಕ್ತಿ ಶ್ರದ್ಧೆಗಳಿಂದ ವೈಭವವಾಗಿ ಆಚರಿಸಲು ಪ್ರಾರಂಭಿಸಿದರು. ಶುದ್ಧ ಭಕ್ತಿಗೆ ವಯಸ್ಸಿನ ಮಿತಿ ಇಲ್ಲ. ಪ್ರೀತಿಯಿಂದ ಕರೆದರೆ ತಾಯಿಯು ಯಾವುದೇ ರೂಪದಲ್ಲಿಯಾದರೂ ಬಂದು ಕಾಪಾಡುತ್ತಾರೆ ಎಂದು ಆ ರಾಜ್ಯವು ಅಂದಿನಿಂದ ಕತೆ ಕತೆಯಾಗಿ ಹೇಳಿಕೊಂಡಿತು. ಈ ಕಥೆಯನ್ನು ಇಲ್ಲಿಯವರೆಗೆ ಸಂಪೂರ್ಣವಾಗಿ ಭಕ್ತಿ ಶ್ರದ್ಧೆಗಳಿಂದ ಯಾರು ಕೇಳಿದ್ದಾರೋ ಅವರಿಗೆ ಆ ದುರ್ಗಾಮಾತೆಯ ದಿವ್ಯ ಆಶೀರ್ವಾದ ದೊರೆಯುತ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಎಲ್ಲವೂ ಮಂಗಳಕರವಾಗಿಯೇ ನಡೆಯುತ್ತದೆ.
ದಸರಾ ದಿನ ಗೋವಿನ ಸ್ಪರ್ಶದಿಂದ ಸರ್ವ ಪಾಪಗಳಿಂದ ಮನುಷ್ಯರು ವಿಮುಕ್ತರಾಗುತ್ತಾರೆ. ಅಷ್ಟೇ ಅಲ್ಲ, ಪ್ರತಿದಿನ ಸ್ನಾನ ಮಾಡಿ ಗೋವನ್ನು ಸ್ಪರ್ಶಿಸುವುದರಿಂದ ಸರ್ವ ಪಾಪಗಳು ದೂರವಾಗುತ್ತವೆ. ಗೋಮಯದಲ್ಲಿ ಲಕ್ಷ್ಮೀದೇವಿ, ಗೋಮೂತ್ರದಲ್ಲಿ ಗಂಗಾದೇವಿ ನೆಲೆಸಿರುತ್ತಾರೆ. ನಾವು ಗೋಮಾತೆಯನ್ನು ತಾಯಿ ಎಂದು ಭಾವಿಸಿ ಪ್ರತಿದಿನ ಕೆಲವು ಕ್ಷಣಗಳು ಅದಕ್ಕೆ ಮೇವು ಹಾಕಿ ಸ್ವಲ್ಪ ಸಮಯ ಕಳೆಯುವುದರಿಂದ ನಮ್ಮ ದೇಹದಲ್ಲಿರುವ ಅನಾರೋಗ್ಯವನ್ನು ಆ ಗೋವು ತನ್ನ ಮೂಗಿನಲ್ಲಿರುವ ಒಂದು ಗ್ರಂಥಿಯ ಮೂಲಕ ಗ್ರಹಿಸುತ್ತದೆ.
ದಕ್ಷ
ಪ್ರಜಾಪತಿ ಪ್ರಾಣಿ ಸೃಷ್ಟಿ ಮಾಡಿದ ನಂತರ ಸ್ವಲ್ಪ ಅಮೃತವನ್ನು ಕುಡಿದರು. ಆ ಸಮಯದಲ್ಲಿ ಅವರ ಉಸಿರಾಟದಿಂದ ಸುಗಂಧ ಹೊರಬಂದು ಎಲ್ಲೆಡೆ ಪ್ರಸರಿಸಿತು. ಆ ಉಸಿರಿನಿಂದ ಒಂದು ಆಕಳು ಜನಿಸಿತು. ಸುಗಂಧದಿಂದ ಜನಿಸಿದ್ದರಿಂದ ದಕ್ಷ ಪ್ರಜಾಪತಿಯು ಅದಕ್ಕೆ ಸುರಭಿ ಎಂದು ಹೆಸರಿಟ್ಟರು. ಸುರಭಿಯಿಂದ ಅನೇಕ ಗೋವುಗಳು ಜನಿಸಿದವು. ಅದಕ್ಕಾಗಿಯೇ ಸುರಭಿಯನ್ನು ಗೋವಂಶಕ್ಕೆ ತಾಯಿ ಎಂದು ಪರಿಗಣಿಸಲಾಗುತ್ತದೆ. ಸುರಭಿಯು ಒಮ್ಮೆ ತಪಸ್ಸು ಪ್ರಾರಂಭಿಸಿದರು. ಬ್ರಹ್ಮದೇವರು ಆ ತಪಸ್ಸಿಗೆ ಮೆಚ್ಚಿ ಸಂತೋಷಪಟ್ಟು ಸುರಭಿಗೆ ಅಮರತ್ವವನ್ನು ನೀಡಿದರು. ಮೂರು ಲೋಕಗಳಿಗಿಂತ ಮೇಲೆ ಇರುವ ಸ್ವರ್ಗವನ್ನು ವರವಾಗಿ ಕೊಟ್ಟರು. ಇದಕ್ಕೆ ಸ್ವರ್ಗ ಗೋಲೋಕ ಎಂಬ ಹೆಸರಿದೆ. ಗೋಲೋಕದಲ್ಲಿ ಸುರಭಿ ನಿತ್ಯವೂ ನೆಲೆಸಿದ್ದಾರೆ. ಆಕೆಯ ಕನ್ಯೆಯರಾದ ಸುಕನ್ಯೆಯರು ಭೂಲೋಕದಲ್ಲಿ ನೆಲೆಸಿದ್ದಾರೆ. ಒಮ್ಮೆ ದೇವತೆಗಳೆಲ್ಲರೂ ಬಂದು ಗೋವಿಗೆ ಹೀಗೆಂದರು: ತಾಯೇ, ನಾವೆಲ್ಲರೂ ನಿನ್ನ ದೇಹದಲ್ಲಿ ನೆಲೆಸಲು ಸ್ವಲ್ಪ ಜಾಗ ಕೊಡು ಎಂದು ಪ್ರಾರ್ಥಿಸಿದಾಗ ಗೋವು ದೇವತೆಗಳೆಲ್ಲರಿಗೂ ತನ್ನ ದೇಹದಲ್ಲಿ ಭಾಗವನ್ನು ನೀಡಿತು. ಇಂತಹ ಗೋಮಾತೆಗೆ ವಿಜಯದಶಮಿಯ ದಿನ ಸ್ವಲ್ಪ ನೀರು ಕುಡಿಸಿ ಹಸಿ ಹುಲ್ಲನ್ನು ಅಥವಾ ನೆನೆಸಿದ ಕಡಲೆಗಳನ್ನು ತಿನ್ನಿಸಿದರೆ ಗೋಮಾತೆ ಬಹಳ ಸಂತೋಷ ಪಡುತ್ತಾರೆ. ಗೋಮಾತೆ ಸಂತೋಷ ಪಟ್ಟರೆ ತ್ರಿಮೂರ್ತಿ ದೇವರುಗಳು ಸಂತೋಷ ಪಡುತ್ತಾರೆ. ಇವೆಲ್ಲವನ್ನು ಮಾಡಲು ಸಾಧ್ಯವಾಗದಿದ್ದರೆ ಒಂದು ಬಾಳೆಹಣ್ಣನ್ನು ತಿನ್ನಿಸಿದರೂ ಸಾಕು, ಬಹಳ ಪುಣ್ಯ ಬರುತ್ತದೆ. ಇಂದು ಯಾರು ಹೀಗೆ ಮಾಡುತ್ತಾರೋ ಅವರಿಗೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಬರುತ್ತದೆ. ಆದ್ದರಿಂದ ವಿಜಯದಶಮಿಯ ದಿನ ಗೋಮಾತೆಯನ್ನು ಹೀಗೆ ಪೂಜಿಸಿದರೆ ಸಕಲ ಐಶ್ವರ್ಯಗಳು ಪ್ರಾಪ್ತವಾಗುತ್ತವೆ. ವಿಜಯದಶಮಿ ದಿನಾಂಕಕ್ಕೆ ಐತಿಹಾಸಿಕವಾಗಿ ರಾಮ ರಾವಣನನ್ನು ಸೋಲಿಸಿದ ಸಂದರ್ಭ ಮತ್ತು ಪಾಂಡವರು ವನವಾಸಕ್ಕೆ ಹೋಗುವಾಗ ಶಮಿ ವೃಕ್ಷದ ಮೇಲೆ ತಮ್ಮ ಆಯುಧಗಳನ್ನು ಮತ್ತೆ ತೆಗೆದುಕೊಂಡ ದಿನದ ಮಹತ್ವವಿದೆ.
ಈ ಸಂದರ್ಭದಲ್ಲಿ ರಾವಣ ವಧೆ ಮತ್ತು ಶಮಿ ಎಲೆಗಳ ಪೂಜೆ ಮಾಡುವುದು ರೂಢಿ. ಜಗನ್ಮಾತೆಯಾದ ದುರ್ಗಾದೇವಿ ಮಹಿಷಾಸುರನೆಂಬ ರಾಕ್ಷಸನೊಂದಿಗೆ 9 ದಿನ ಯುದ್ಧ ಮಾಡಿ ಆತನನ್ನು ವಧಿಸಿ ವಿಜಯವನ್ನು ಪಡೆದ ಸಂದರ್ಭದಲ್ಲಿ 10ನೇ ದಿನ ಜನರು ಸಂತೋಷದಿಂದ ಹಬ್ಬವನ್ನು ಆಚರಿಸುತ್ತಾರೆ. ದಶೆಯನ್ನು ಬದಲಾಯಿಸುವ ದಸರಾ. ದಸರಾ ಎಂಬ ಪದವು ನಿಜವಾಗಿ ದಶಹರ ದಿಂದ ಕ್ರಮೇಣ ದಸರಾ ಆಗಿ ಮಾರ್ಪಟ್ಟಿತು. ಈ 10 ದಿನಗಳ ಹಬ್ಬವು 10 ರೀತಿಯ ಪಾಪಗಳನ್ನು ಹರಿಸುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಮನುಷ್ಯರು ತ್ರಿಕರಣಗಳಲ್ಲಿ ಮುಖ್ಯವಾಗಿ 10 ಪಾಪಗಳನ್ನು ಮಾಡುತ್ತಾರೆ. ಶಾರೀರಿಕ ಪಾಪಗಳು: ಇತರೆ ದ್ರವ್ಯಗಳನ್ನು ಕದಿಯುವುದು, ಇತರರಿಗೆ ಹಿಂಸೆ ಮಾಡುವುದು, ಪರಸ್ತ್ರೀ ಸಂಗಮ. ಮಾನಸಿಕ ಪಾಪಗಳು: ಪರದ್ರವ್ಯಗಳ ಮೇಲೆ ಆಸೆ, ಇತರರಿಗೆ ಕೆಡಕು ಬಯಸುವುದು, ಅಹಂಕಾರ. ವಾಚಿಕ ಪಾಪಗಳು: ಇತರರೊಂದಿಗೆ ಕಠಿಣವಾಗಿ ಮಾತನಾಡುವುದು, ಸುಳ್ಳು ಹೇಳುವುದು, ಪರನಿಂದೆ, ಅಸಂಬದ್ಧವಾಗಿ ಮಾತನಾಡುವುದು. ಈ 10 ಪಾಪಗಳ ದೋಷಗಳನ್ನು ಕಳೆದುಕೊಂಡರೆ ಮಾತ್ರ ಚಿತ್ತಶುದ್ಧಿ ಉಂಟಾಗುತ್ತದೆ. ಪಶ್ಚಾತ್ತಾಪ ಪಡುವವರು ಈ ದೋಷಗಳ ಪ್ರಭಾವದಿಂದ ಹೊರಬರಲು ದಶಹರ ವ್ರತಗಳನ್ನು ಆಚರಿಸಬೇಕು. ಅವುಗಳಲ್ಲಿ ಒಂದೇ ಈ ನವರಾತ್ರಿ ವ್ರತ. ಜಾತಕದಲ್ಲಿ ಮಹರ್ದಶೆ, ದುರ್ದಶೆಗಳು ಇರುತ್ತವೆ. ಸರ್ವ ಗ್ರಹಗಳನ್ನು ತನ್ನ ಕಣ್ಣಿನ ಸನ್ನೆಗಳಿಂದ ನಿಯಂತ್ರಿಸುವ ವಿಶ್ವನಿಯಾಮಕ ಶಕ್ತಿಯನ್ನು ಆರಾಧಿಸಿ ಗ್ರಹಗಳ ಪ್ರಭಾವಗಳ ದುರ್ದಶೆಗಳನ್ನು ಹರಿಸುವ ಸೂಕ್ತ ಉಪಾಯವಾಗಿ ಶಾಸ್ತ್ರಗಳು ನವರಾತ್ರಿ ವ್ರತವನ್ನು ನಿರ್ದೇಶಿಸಿವೆ. ಆದ್ದರಿಂದಲೇ ಇದನ್ನು ದುರ್ದಶೆ ಹರ ಎಂದು ಭಾವಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.